ಬೇಕು ಅಂತ ಹಾಕದೆ.
ಹಾ, ಅಂದ್ರೆ ಖರ್ಚು ಕಡಿಮೆ, ಪ್ರಯೋಜನ ಹೆಚ್ಚು.
ಖರ್ಚು ಕಡಿಮೆ, ಹಾ, ಪ್ರಯೋಜನ ಹೆಚ್ಚು.
ಹಾ, ಏನೇನು ಮಾಡಿದೆ ಅದಕ್ಕೆ?
ಯಾವುದ ನಾಲ್ಕು ವರ್ಗದಲ್ಲಿ ಒಡೆಯ ಏನು ಹೇಳಿದ್ರು ಹೆಚ್ಚಿನ ಗೌರವ ಇರುವುದು ಅವ್ರ ಮೇಲೆ.
ಆ ಬ್ರಾಹ್ಮಣರಿಗೆ.
ಬ್ರಾಹ್ಮಣರು ಅಂತ ಹೇಳಿದ್ರೆ ಒಂದು ಗೌರವ ಅಲ್ವಾ, ಇದನ್ನೇ ಬಳಸ್ಕೊಳ್ಳುವ ಅಂತ ವೇಷ ಮಾಡಿದೆ.
ಆ ಹಾ ಹಾ ಏನೇನು?
ಹೆಚ್ಚು ಖರ್ಚಿಲ್ಲ. ತಲೆಗೊಂದು ಜುಟ್ಟು, ಹಣೆಗೊಂದು ಬಟ್ಟು, ಹೆಗಲ ಜನವರ ಇಟ್ಟು, ಪಾಣಿ ಪಂಜೆ ಉಟ್ಟು, ಕೈಲ್ದ ದರ್ಬೆ ಕಟ್ಟು, ರುದ್ರಾಕ್ಷಿ ತೊಟ್ಟು, ಇದು ಬ್ರಾಹ್ಮಣ ವೇಷದ ಗುಟ್ಟು.
ಹಾ ಹಾ ಇಷ್ಟೇ.
ಬಹಳ ಖರ್ಚು ಅಂತದ್ದು ಇಲ್ಲ ಅದಕ್ಕೆ.
ಆ ಹಾ
ಹಾಗೆ ವೇಷ ಹಾಕೊಂಡು ಹೋಗದೆ ಹೋಗುವಾಗ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಅಂತ ಕಂಡೆ.
ಆ ಹಾ ಆ
ತಡ ಮಾಡಲಿಲ್ಲ. ನನ್ನ ವೇಷದ ಪರೀಕ್ಷೆಗೂ ಆಯ್ತು, ಇಲ್ಲೇ ಗೊತ್ತಾಗಬೇಕು, ಎಲ್ಲೆಲ್ಲೋ ಹೋಗಿ ಹೇಸಿಗೆ ಆಗಿ ಆಮೇಲೆ ಗೊತ್ತಾದ್ರೆ ಪ್ರಯೋಜನ ಇಲ್ಲ ಅಂತೇಳಿ ಆ ಅನ್ನ ಸಂತರ್ಪಣೆ ನಾನು ಒಳಗೆ ಹೋದೆ.
ಹ್ಮ್ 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 ಹೇಗೂ ನಿನಗೊಂದು ಊಟ ಆಗಬೇಕು.
ಹಾ, ಎಲ್ರಿಗೂ ಆಯ್ತು ಅಂತ.
ಆ
ಹಾ, ಮತ್ತೆ ಹೀಗೆ ನೋಡ್ತೆ, ಎಂತ ನೋಡುದು, ಒಂದು ಬದಿಯಲ್ಲೆಲ್ಲ ಬ್ರಾಹ್ಮಣರು ವಯೋ ವಯಸ್ಸಾದವರು, ಈ ಕಡೆ ನೋಡ್ತೆ ಎಲ್ಲ ಮಾಣಿಗಳೇ ಕೂತಿದ್ದಾರೆ.
ಆ ಹಾ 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 ಆ
ನಾನೇನ್ ಮಾಡಿದೆ ಗೊತ್ತಾ, ಆ ವಯಸ್ಸಾದವ್ರ ಬದಿ ಬೇಡ ಅಂತ ಮಾಣಿಗಳಿದ್ದಾರಲ್ಲ ಅವ್ರ ಸಾಲಲ್ಲೇ ಕೂತೆ.
ಹಾ ಆ ಏನು ವಯಸ್ಸಾದವ್ರ ಜೊತೆ ಕುಳಿತ್ರಿ ಏನು ನಷ್ಟ?
ಊಟಕ್ಕೆ ಕೂತ್ರೆ ಅಷ್ಟೇ ಒಡೆಯ, ಅವ್ರಿಗೆ ಪಾಪ ತಿಂದ ಸರಿ ಜೀರ್ಣ ಆಗುದಿಲ್ಲ.
ಯಾಕೋ? ಹಾ
ಬಡಿಸ್ಲಿಕ್ಕೆ ಬಂದವರು ಬಡಿಸ್ತಾ ಬಂದಾಗೆ ಏ ಮಾರಾಯ ನಂಗ ಆಗುದಿಲ್ಲ ಬೇಡ ಹೋಗು ಅಂತರು ಅವ್ರು.
ಆ ಹಾ ಏನಂದ್ರು?
ನಾಲ್ಕು ಜನ ಹಿರಿ ಭಟ್ರು ಹೀಗೆ ಹೇಳಿದ್ರೆ ಓ ಇದನ್ನೇ ಅವ್ನು ನೋಡುವುದಿಲ್ಲ, ಬಡಿಸುವವರು ಹೋಗ್ತೇ ಇರ್ತಾರೆ.
ಹಾ, ಉಳಿದವ್ರಿಗೆ ಹಾಕುವುದಿಲ್ಲ.
ಅದು ಆ ರಗಳೆ ಬೇಡ ಅಂತ ಮಾಣಿ ಹತ್ರ ಕೂತೆ.
ಹಾ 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 ಆ
ನೋಡಿದ್ರೆ ಮಾಣಿ ಉಂಡ್ರು ಗೋಣಿ ಅಂತ ಮಾತುಂಟಲ್ಲ, ಹಾಗೆ ಕೂತ್ಕೊಂಡೆ.
ಹಾ ಸರಿ. ಆ ಆ ಹ್ಮ್
ಕೂತ್ಕೊಂಡು ಎಲೆ ಹಾಕಿದ್ರು, ಎಲೆ ಹಾಕಿದ್ದೆ ತಕೊಳ್ಳಿ, ನೀರ್ ಹಾಕಿದ್ರು, ತುಳಿದ್ರು, ಅದೆಲ್ಲ ಕ್ರಮ ಉಂಟಲ್ಲ.
ಆ ಹ್ಮ್
ಹಾಗೆ ಶುರುವಾಯ್ತು. ಒಂದೊಂದು ಬರ್ಲಿಕ್ಕೆ ಶುರುವಾಯ್ತು ನೋಡಿ ಒಡೆಯ.
ಹಾ
ಉಪ್ಪಿನಿಂದ ಪ್ರಾರಂಭ ಆದದ್ದು.
ಆ
ಉಪ್ಪು, ಉಪ್ಪಿನಕಾಯಿ, ಹಪ್ಪಳ, ಪಲ್ಯ ನೋಡ್ತೆ ಎಲ್ಲ ಇಷ್ಟಿಷ್ಟೇ ಹಾಕುದು.
ಹ್ಮ್ ಆ ಯಾಕೆ ಹೆಚ್ಚು ಮಾಡಿರ್ಲಿಲ್ವೋ ಏನು?
ಇಲ್ಲ, ನಾ ಬ್ರಾಹ್ಮಣರ ಊಟ ಯಾರಿಗೂ ಬೇಡ.
ಯಾಕೋ?
ಒಂದು ನೂರು ಬಗೆ ಅಂತ ಹೇಳ್ತರು, ಒಂದೂ ಸರಿ ತುತ್ತು ತಿನ್ನುವಷ್ಟು ಹಾಕುದಿಲ್ಲ.
ಹಾ
ಎಲ್ಲ ಇಷ್ಟಿಷ್ಟೇ ಚೂರ್ ಚೂರೇ ಚೂರ್ ಚೂರೇ ಹಾಕ್ತೆ ಹೋಗ್ತಾರೆ.
ಹಾ
ಹಾಗೆ ಹಾಕುವಾಗಲೇ ಬಾಳೆ ತುಂಬ ಹೋಯ್ತು. ಆದ್ರೂ ನೋಡ್ಬೇಕು, ಆ ನಂಗೆ ವಿಚಿತ್ರ ಆಯ್ತು.
ಹಾ ಹ್ಮ್ ಹಾ ಪಾಯಸ
ಆ ಪಾಯಸ ತಂದ್ರು. ಪಾಯಸ ಕಂಡ್ರೆ ಸರಿ ತಿಂಬ ಅಂತ ವಿಚಾರ ಮಾಡಿದ್ದು.
ಹಾ ಒಂದಿಷ್ಟು ಹಾಕಿದ್ರೆ.
ಆ ಇಲ್ಲ ಪಾಯಸ ಉಪ್ಪಿನಕಾಯಿ ಹಾಕಿದಾಗ ಪಾಯಸ ಹಾಕ್ತರು ಅವರು.
ಹಾ ಹಾ ಹಾ
ಅದು ಯಾಕೆ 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 ಅಂತ ವಿಚಾರ ಮಾಡಿದೆ.
ಅಲ್ಲ, ಮತ್ತೆ ಅವರಿಗೇನು ನಿನಗೆ ಸಿಹಿ ಆಗುವುದಿಲ್ಲ ಅಂತ ಅವ್ರಿಗೇನು ಗೊತ್ತಿಲ್ಲ.
ಛೇ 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 ಛೇ, ನನಗೆ ಸಿಹಿ ಊರಿನವ್ರಿಗೆ ಆದ್ದಕ್ಕಿಂತ ನಂಗೆ ಹೆಚ್ಚಾಗೋದು, ನಮಗೆ ತಾದ್ರ ತಾಪತ್ರೆ ಇಲ್ಲ.
ಹೌದಾ? ಹಾ ಹಾ
ಆದ್ರೆ ಸಮಸ್ಯೆ ಯಾಕೆ ಹೀಗೆ ಹಾಕ್ತಾರೆ ಅಂತ ಬಲ್ಲವರು ಮಾತುಂಟಲ್ಲ ಒಡೆಯ,
ಯಾಕೆ? ಆ ಬ್ರಾಹ್ಮಣೋ ಭೋಜನ ಆ ಸರಿ ಉಣ್ತಾರೆ ಅಂತ ಅಲ್ಲ.
ಭೋಜನ ಪ್ರಿಯ. ಅದರ ಅರ್ಥ ಅಲ್ವೇ ಅಲ್ಲ.
ಆ
ಯಾವುದಾದ್ಮೇಲೆ ಯಾವುದು, ಯಾವುದಾದ್ಮೇಲೆ ಯಾವುದನ್ನು ಹಾಕ್ಕೊಳ್ಬೇಕು.
ಆ ಹಾ
ಅವ್ರು ಎಷ್ಟು ಸೂಕ್ಷ್ಮ ಅಂದ್ರೆ, ಆ ಮೊದಲು ಚೂರ್ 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 ಹಾಕ್ತ ಬರುದು ಯಾಕೆ ಕೇಳ್ರೆ, ಇಂತಿಂಥದ್ದು ಒಳಗುಂಟು ಅಂತ ತಿನ್ನುವವರು ಗೊತ್ತಾಗ್ಲಿ.
ಆ ಆ ಹಾ ಹಾ ಸೂಚನೆ.
ಭಯಂಕರ ಬುದ್ಧಿವಂತರು. ಹಾ, ಹಾಗೆ ಹಾಕ್ತಾ ಹೋದ್ರು.
ಆ
ನನಗೇನು ಹಸುವೆ ತಡ್ಕೊಳ್ಳಿಕ್ಕಾಗುದಿಲ್ಲ.
ಹಾ
ಅನ್ನ ಹಾಕಿದ ಪಕ್ಕನ ಕೈ ಹಾಕಿದೆ, ಕೈ ಹಾಕಿದ ಪಕ್ಕನ ಕೈ ಹಿಂದ್ ತಕೊಂಡೆ.
ಹಾ ಯಾಕೆ ಬಿಸಿ ಇತ್ತ?
ಅಲ್ಲ.
ಅಲ್ಲಲ್ಲ, ನಾ ಕೈ ಹಾಕದ್ದು ಹೌದು ಮಾರಾಯರ, ಒಬ್ರು ಆಚೀಚೆ ಇದ್ದವ್ರು ಕೈ ಹಾಕ್ಲಿಲ್ಲ.
ಹಾ ಹಾ ಯಾಕೆ ಅವರಿಗೆ?
ಎಂತದಪ್ಪ ಇದು, ಯಾವ ರಥ, ಎಂತ ಕತೆ, ಬರೀ ಬಾಳೆ ಎಲೆ ನೋಡ್ಕೊಂಡೇ ಹೋಗುದಾ?
ಹಾ ಹಾ
ನಾನು ಗ್ರಾಚಾರ ಕೆಟ್ಟು ಇಲ್ಲೇ ಬಂದ, ಇದು ಭಟ್ರದೆಂತದ್ರು ಮತ್ತೆ ಮುಷ್ಕರ ಇಲ್ಲೇ ಇಟ್ಟುಕೊಂಡಿದ್ರ, ಹೀಗೆಲ್ಲ ಕಲ್ಪನೆ ಮಾಡ್ಕೊ ಹೆದರ್ಕೊಂಡಿದ್ದೆ.
ಹಾ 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 ಹಾ
ಅಷ್ಟೊತ್ತಿಗೆ ತಕೊಳ್ಳಿ, ಈಚೆ ಕಡೆಯಿಂದ ಬೊಬ್ಬೆ ಬಿದ್ದು ಹೋಯ್ತು.
ಹ್ಮ್
ಭೋಜನಕಾಲೇ ಕಾಂತಾ ಮಾಸ್ತರ ಆಕಸ್ಮಿಕ ಮರಣಂ,
ನಿನ್ನ ಕರ್ಮ ಎಂತ ಹೇಳಿದ್ದು?
ಭೋಜನಕಾಲೇ ಕಾಂತಾ ಮಾಸ್ತರ ಆಕಸ್ಮಿಕ ಮರಣಂ.
ಆಮೇಲೆ ನಿನ್ನ ಅಜ್ಜನ ಭೋಜನ ಕಾಲೇ ಸೀತಾಕಾಂತ ಸ್ಮರಣಂ.
ಹಾ,
ನೀನ್ ಯಾರನ್ನ ಕೊಂದೇ ಬಿಟ್ಟೆ,
ಅಲ್ಲ ನಾನು ಏನೋ ಹೃದಯಘಾತ ಆಯ್ತೋ ಅಂತ ಮಾಡಿದೆ.
ಯಾರೋ ನೆಗೆದು ಬಿದ್ದು ಹೋದ್ರೆ
ಅನ್ನ ಆಕಸ್ಮಿಕ ಮರಣ ಅಂದ್ರು ಇವರು ಅಂತ.
ಸೀತಾಕಾಂತ ಸ್ಮರಣಂ.
ಹಾ, ಅಷ್ಟು ಹೇಳಿದ.
ಆ
ಆಚೆ ಕಡೆ ಮತ್ತೊಬ್ರು ಎಂತದ್ದು ಹೇಳ್ತಿದ್ರಪ್ಪ, ಬಾಯಲ್ಲಿ ಒಂದು ಹೊಳ್ಳಿಲ್ಲ, ಹಳೆ ಜನ ಎಂತ ಶೋಕ ಅಂದ್ರಪ್ಪ.
ಹಾ ಹಾ ಹಾ
ನಂಗೂ ಕೇಳುವಾಗ ಶೋಕವೇ ಆಯ್ತು ಅದು.
ಹಾ
ಅದು ಹೇಳ್ಕೊಂಡು ತುದಿ ಹದನ್ಮ ಪಾದತಿ ಪಚಯೇ ಅಂತ ಅವರು ಬೊಬ್ಬೆ ಹಾಕಿದ್ರು.
ಹಾ ಹಾ ಹಾ
ಇವ್ರು ಯಾಕೆ ಊಟ ಮಾಡುದ್ರ ಮೊದಲೇ ಬೊಬ್ಬೆ ಹಾಕ್ತಾರೆ ಲೆಕ್ಕ ಹಾಕದೆ.
ಹಾ ಹಾ ಹ್ಮ್
ಬಹುಶಃ ಇವ್ರಿಗೆ ಸರಿ ಜೀರ್ಣ ಆಗ್ಲಿಲ್ಲ, ತಂದು ಹಾಕದ್ದೆಲ್ಲ ಬಿಟ್ಟು ಹೋಗುದು ಬೇಡ, ಒಂದು ಸಲ ಕೂಗ್ ಜೀರ್ಣ ಮಾಡ್ಕೊಂಡೇ ಮತ್ತೆ ತಿನ್ನುವ ಅಂತ ಬೊಬ್ಬೆ ಹಾಕ್ತಾರೋ ಅಂತ ಮಾಡಿದೆ.
ಹಾ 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 ಕೂಗ್ತಾ ಆ
ಹಾಗೆ ಮಾಡ್ದಾಗ ತಕೊಳ್ಳಿ, ನಾನು ಮತ್ತೆಲ್ಲ ಕೈ ಹಾಕಿದ್ರು ಅಂತ ಶುರು ಮಾಡಿದೆ.
ಹಾ ಹಾ
ಅಷ್ಟು ಹೊತ್ತಿಗೆ ಹೀಗೆ ನೋಡ್ತೆ ಎಂತ ನೋಡುದು, ಒಬ್ಬ ಕೈ ಹಾಕಿದ್ದು ಹೌದು ಮಾರ್ಯಾರ, ಕೈ ನೀರು ಹಾಕೊಳ್ಳುದು, ಸುತ್ತ ಬಿಡ್ಲಿಕ್ಕೆ ಶುರು ಮಾಡ್ದ.
ಹ್ಮ್ ಹಾ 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 ಬಾಳೆ ಎಲೆಯ ಸುತ್ತ ಏನು?
ನಾಲ್ಕು ಹಾಕಿದೆ, ಬಾಳೆಯಲ್ಲಿ ಸಿಹಿ ಪದಾರ್ಥ ಉಂಟು ಹಾಕಿದ್ದಾರೆ, ಇರುವೆ ಬರಬಾರ್ದು ಅಂತಲೇ ಇವ್ರು ಜಾಗ್ರತೆ ಮಾಡ್ತಾರೆ ಅಂತೇಳಿ ಅರ್ಧ ಚೆಂಬು ನೀರ್ನ ಚೆಲ್ಬಿಟ್ಟೆ ಆ ಬದಿ.
ಆ ಹಾ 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 ಪೂರ್ಣ.
ಅಂದ್ರೆ ನಮ್ಮ ಬದಿಗೆ ಇರುವೆ ಬರಲೇಬಾರ್ದು ಅಂತ.
ಹಾ ಹಾ ಹಾ
ಕೊನೆಗೆ ನೋಡುವಾಗ ಅಂತದ್ದು ಎರಡು ಮೂರು ಅಗಳು ತೆಗೆದಿಟ್ರಪ್ಪ.
ಹಾ
ಅದು ನೋಡಿದ್ದೆ ಕಂಗಾಲಾದೆ.
ಹಾ
ಅವ ಆಚೆ ಕೂತ ಮಾಣಿ ನನ್ನ ಮುಖ ಮುಖವೇ ನೋಡ್ತಾ, ಹಾ ನೆಗೆದು ಬಿದ್ದೆ ಅಂತ ಗೊತ್ತಾಯ್ತು.
ಹಾ ನಿನಗೇನು ಗೊತ್ತಾಗುವುದಿಲ್ಲ.
ನಾನು ಪಕ್ಕ ನೀರು ಸುತ್ತು ಬಿಟ್ಟೆ, ಅಗಳು ತೆಗೆದು ಮುಂದಿಟ್ಟೆ, ಅವ್ರ ಹಾಗೆ ಶುರು ಮಾಡಿದೆ.
ಹಾ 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 ಏನು?
ಅಲ್ಲೂ ಹೆಚ್ಚು ಕಡಿಮೆ ಆಯ್ತು. ಅವ್ರಿಟ್ಟದ್ದು ಒಂದ್ ಬದಿಗೆ, ನಾ ಇಟ್ಟದ್ದು ಮತ್ತೊಂದು ಬದಿಗೆ.
ಹಾ
ಈ ಬ್ರಾಹ್ಮಣರ ಮಧ್ಯೆ ಹೋದ್ರೆ ಸಿಕ್ಕಿಬಿಡುವುದೇ ಅವರು.
ಹಾ ಹಾ
ಏನು ಮಾಡ್ರು ಆ ಕ್ರಮ ಅವ್ರು ಬಿಡುವುದಿಲ್ಲ, ನಮ್ಮ ಜೀವ ತಿನ್ನುವುದು ಅವರು.
ಆ ಹಾ
ಆದ್ರೂ ಹಾಗೆ ಬರ್ಲಿಕ್ಕೆ ಶುರುವಾಯ್ತು.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಆ
ಬೆಲ್ಲ ಬಡಿಸ್ತೇ ಬಂದ್ರು, ನಾ ತಡ ಮಾಡ್ಲಿಲ್ಲ, ಅನ್ನ ಹಾಕಿದ್ರ ಎಲ್ಲ ಒಟ್ಟು ಮಾಡಿದೆ, ಊಟಕ್ಕೆ ಪ್ರಾರಂಭ ಮಾಡಿದೆ. ಬಡಿಸ್ತಾ ಬಂದವರು ಬಾಳೆ ಎಲೆ ನೋಡ್ಕೊಂಡು ಬಡಿಸ್ತಾ ಬಡಿಸ್ತಾ ಬರ್ತಾರೆ.
ಹಾ ಹಾ
ನನ್ನ ಬಾಳೆ ಎಲೆ ನೋಡ್ದವನೇ ಮುಖ ನೋಡ್ತರು ಅವರು.
ಹಾ ಏನೋ ಅನುಮಾನ ಅವರಿಗೆ.
ಯಾಕೆ ಏನು ವ್ಯತ್ಯಾಸ ಆಯ್ತು ಅಂತ ಹೀಗೆ ನೋಡ್ತೆ, ಎಂತ ನೋಡುದು ಒಡೆಯ.
ಆ ಏನಾಗಿತ್ತ?
ಅದಕ್ಕೆ ಬ್ರಾಹ್ಮಣರ ಊಟ ಅಂತ ಹೇಳುದು.
ಹಾ
ಬಂದ ಅನ್ನ ಸರಿ ಮಧ್ಯ ಅರ್ಧ ಪಾಲು ಮಾಡಿದ್ರು ಅವರು.
ಹಾ
ನಾನೇನು ಇವ್ರದ್ದೇನು ಪಾಲ್ಪಟ್ಟಿ ವ್ಯವಹಾರ ಇಲ್ಲಿ ಯಾಕೆ ಶುರುವಾಯಿತು ಅಂತ ನಾವು ಲೆಕ್ಕ ಹಾಕುವುದು.
ಹಾ ಹಾ
ಅವ್ರ ಕುಟುಂಬದ ಆಸ್ತಿ ಲೆಕ್ಕದಲ್ಲಿ ಊಟ ಮಾಡುವಾಗ ಪಾಲು ಮಾಡುವುದಲ್ಲ ಅವರು.
ಮತ್ತೆ
ಅವ್ರು ಪಾಲು ಮಾಡುವಲ್ಲಿ ಹಸಿಗಿಷ್ಟು, ತಂಬಳಿಗಿಷ್ಟು, ಹುಳಿಗಿಷ್ಟು, ಅವ್ರ ಲೆಕ್ಕಾಚಾರವೇ ಬೇರೆ.
ಆ
ಆ ಮೊದಲು ಬಡಿಸಿದ ಲೆಕ್ಕದಲ್ಲಿ ಅವ್ರು ಪಾಲ್ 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 ಮಾಡ್ಕೊಂಡು ಹೋಗುದು.
ಹಾ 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 ನೀವೆಲ್ಲ ಮಾಡುವುದು.
ನಾವು ಹಾಗಲ್ಲ, ಆ ಬಂದ ಅನ್ನ ಎಲ್ಲ ಒಟ್ಟು ಮಾಡಿ ಮಧ್ಯದಲ್ಲಿ ಒಂದು ಹೊಂಡ ಮಾಡುದು ನಾವು.
ಹಾ ಹಾ.
ಈ ಶೂದ್ರ ಊಟ ಹಂಗೆ ಭೂತಕ್ಕೆ ಬಲಿ ಹಾಕಿದಾಗೆ. ಹಾಗಾಗಿ ಅವರು ಬಡಿಸ್ತು ಬಂದ ಇವು ಯಾವ ಶೂದ್ರ ಆ ಲೆಕ್ಕದಲ್ಲೇ ನೋಡುದು. ಮುಂದುವರಿಸಲಿಲ್ಲ ಅವರು. ಶೈ ಶಬ್ದ ಅದೇ ಪೂರ್ತಿ.